ಸಂತೋಷ ದಿನ ಸಮಾರಂಭದ ಸೇವೆ ಸಿರಿಸಿಂಗರದ ನೇಮೋತ್ಸವದ ಪುಣ್ಯದ ಗಳಿಗೆಡು ಅಮೃತ ಗಳಿಗೆಡು ಪವಿತ್ರ ಗಗ್ಗಾರನು ಗೋಪಾದು ಈ ಪರ್ತಗಾನಗ ಸಾವಿರ ವರ್ಣದ ಸಿರಿಮುಡಿನಿ ಒಂದು ಕೈಟು ಬೊಮ್ಮಾಯಿ ಪುಂಡಿ ಬೆತ್ತು ಕೈ ಕೊರಂದು ಎಲ್ಪಗಾಲದ ಮಾಯೆ ಏಲು ಪ್ರಾದ ಮಾಡುತ್ತಿಟ್ಟು ಪ್ರಬಲಾದ ಬರ್ಪಣ ಚಿತ್ರ ಪುಣ್ಯದ ವರ್ತಪ್ಪ ಕಾಲಡಂಗ್ಲೆ ಹಿರಿಯಗಳ ಗುರುನ ಚಿತ್ರ ಭಾಷೆಯೊಂದಿಗೆ ಯಾವ ವರ್ತರು ಒಂಜಿ ರಾಜ್ಯ ಪತ್ತಕರ ಮಾಗರ ನಮ್ಮಿನ ಕುಟುಂಬ ಬಂಧು ಬಾಂಧವರು ಸೇರಂದು ಪತ್ತು ಬೆರಳು ಜೋಡ್ನ ಮತ್ತದು ಎದ್ದು ತಲ್ಪ ಪತ್ತೊಂದು ಅಂತರಂಗದ ಮುಕ್ತ ಭಕ್ತರಿಗೆ ಮಮಕಾರಣ ತೀದು ಅಪ್ಪೆ ಎತ್ತಂಡ ಜೋಕುಲು ಮಂಡಿನ ಕಣಿಕರಣ ದೀಪ ಮದಿಮುಗು ಮನತ್ತೆರು ಕೊರ್ಪ ಕುಟುಂಬದ ಭಕ್ತಿಗೆ ಮನವೆತ್ತಿದ ವ್ಯಕ್ತಿ ಮಕ್ಕಳ ಶಕ್ತಿ ಮಾಯ ಬರ್ಪೆಯನ್ನು ನೀಡಿದಾರ ಪುಣ್ಯದ ಬಂದು ಸಮಯದವನು ದುಪುದಿದ್ದು ಪ್ರಾರ್ಥನೆ ಮತ್ತೊಂದಿಲ್ಲಪ್ಪ ಯಾನತ್ತಿಂಗಳ ಪೂರ್ವ ಹಿರಿಯಗಳು ಗುರು ಹಿರಿಯರ ಭಾರತ ಸೀಮೆ ದೇವರವಾದ ವತ್ತಿಲ ಗ್ರಾಮ ದೇವರವಾದ ವತ್ತಿಲ ಗ್ರಾಮ ದೈವದ ವಾದ ವತ್ತರೆ ಕುಟುಂಬದ ಭಕ್ತಿಗೆ ಮನ ಕೊರಲೆ ಆಕಾಶ ಮುಟ್ಟ ಭೂಮಿ ನಾಲೆ ಭೂಮಿ ಮುಟ್ಟ ಮನಮಂತೆ ಉಡಾಲೆ ಮನಮಂತೆ ಉಳ್ಳ ಚೌಡನ ಬಾಲುಬಣ್ಣ ನೇರಿನ ಬಲಿಬೊಮ್ಮನ ಗತ್ತಿಗೆ ದೀನ ಬಲಿಮಿತ್ರ ಗೋಪಾಲ ಗಗ್ಗರ ಗಟ್ಟ ನೇಮಣ ಸತ್ಯ.